ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಪರೀಕ್ಷೆಗಿರುವಂತಹ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಈಗಾಗಲೇ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳ್ಕೊಂಡಿದ್ದೇವೆ. ಇದರಲ್ಲಿ ಒಂದು ಘಟಕ ಬಾಕಿ ಇರುವಂಥದ್ದು ಹೊಸ ಮತಗಳ ಉದಯಕ್ಕೆ ಕಾರಣಗಳು, ಹಾಗೆ ಬೌದ್ಧ ಧರ್ಮದ ಕೊಡುಗೆ ಅವನತಿಯ ಬಗ್ಗೆ ಕೇಳಿದ್ದಾರೆ ಹತ್ತು ಅಂಕಕ್ಕೆ, ಹಾಗೆ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದನ್ನು ನೋಡ್ಕೊಳ್ಳೋ. ಪುಟ ಸಂಖ್ಯೆ ಐವತ್ತ ಎಂಟರಲ್ಲಿದೆ ನೋಡಿ. ಪುಟ ಸಂಖ್ಯೆ ಐವತ್ತ ಎಂಟರಲ್ಲಿ ಹೊಸ ಮತಗಳ ಉದಯದ ಬಗ್ಗೆ ಇದೆ. ಮೊದಲನೇದಾಗಿ ಹೊಸ ಮತಗಳ ಅಥವಾ ಹೊಸ ಧರ್ಮಗಳ ಏಳಿಗೆಗೆ ಕಾರಣವಾದ ಅಂಶಗಳೇನು ಎನ್ನುವಂಥದ್ದು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಕ್ರಿಸ್ತಪೂರ್ವ ಆರನೆಯ ಶತಮಾನದ ವೇಳೆಗೆ ವೈದಿಕ ದರ್ಶನ ಮತ್ತು ಧರ್ಮಾಚರಣೆಗಳು ನಮ್ಮ ಮೂಲ ಸ್ವರೂಪ ಮತ್ತು ಪರಿಶುದ್ಧತೆಯನ್ನು ಕಳೆದುಕೊಂಡಿತ್ತು. ಅದಾದ ನಂತರ ಏನಾಯಿತು? ಮೌಢ್ಯಗಳಿಂದಲೂ ಶುಷ್ಕ ಹಾಗೂ ಯಾಂತ್ರಿಕ ಕಾರ್ಯಾಚರಣೆಯಾಗಿ ಜನರಲ್ಲಿ ಒಂದು ರೀತಿಯ ಭೀತಿಯನ್ನು ಹುಟ್ಟಿಸಿತು. ಇದರಿಂದಾಗಿ ಅನುಷ್ಠಾನ ಯಾತನಾಕಾರಿಯೂ ದುಬಾರಿಯೂ ಆಗಿ ಜನರು ಕಂಗೆಟ್ಟಿದ್ದರು. ಇವುಗಳನ್ನು ಜನತೆ ವಿರೋಧಿಸಲು ಪ್ರಾರಂಭಿಸಿದರು. ವೈದಿಕ ಯಜ್ಞಗಳಂತೂ ಜನತೆಯ ಬದುಕಿಗೆ ಹೊರೆಯಾದರು. ಇವುಗಳ ಆಚರಣೆ ಜನತೆಯ ಹಣ ಮತ್ತು ಪ್ರಶಸ್ತ ಕಾಲದ ಅಪವ್ಯಯತೆಯದಂತೆ ಕಂಡಿತು. ಜನತೆ ಧಾರ್ಮಿಕ ಮತ್ತು ಸಾಮಾಜಿಕ ಬದಲಾವಣೆಗಳಿಗೆ ಮಾನಸಿಕವಾಗಿ ಸಿದ್ಧರಾದರು. ಅವರಿಗೆ ದಾರಿ ತೋರಿಸುವ ಧರ್ಮ ನಾಯಕರ ಅಗತ್ಯವಿತ್ತು. ಭಾರತದಲ್ಲಿ ಇದನ್ನು ನಿರ್ವಹಿಸಿದವರು ಬುದ್ಧ ಮತ್ತು ಮಹಾವೀರರು. ವೇದೋತ್ತರದ ಕಾಲದಲ್ಲಿ ಸಮಾಜವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂದು ನಾಲ್ಕು ವರ್ಣಗಳಾಗಿ ವಿಭಜನೆಯಾಗಿತ್ತು. ವರ್ಣಗಳು ಹುಟ್ಟಿನಿಂದ ಆಧಾರಿತವಾಗಿದ್ದರೂ ಕೂಡ ಪ್ರತಿಯೊಂದಕ್ಕೂ ತನ್ನದೇ ಆದ ನಿರ್ಧರಿತ ಕರ್ತವ್ಯಗಳು ಕೂಡ ಇತ್ತು. ಮೊದಲಿಗೆ ಎರಡು ವರ್ಣಗಳು ಉನ್ನತವಾಗು ಹಾಗೂ ವಿಶೇಷವಾದ ಸ್ಥಾನಮಾನಗಳನ್ನು ಪಡೆದಿದ್ದು, ಪುರೋಹಿತರು ಹಾಗೂ ಬೋಧನೆಗಳ ಕರ್ತವ್ಯಗಳನ್ನು ಹೊಂದಿದ್ದ ಬ್ರಾಹ್ಮಣರು ಸಮಾಜದಲ್ಲಿ ಅತ್ಯುನ್ನತವಾದ ಮಾನ್ಯತೆಯನ್ನು ಗಳಿಸಿದರು. ಇವರು ಶ್ರೀಮಂತರಿಂದ ಮತ್ತು ರಾಜರುಗಳಿಂದ ದಾನಧರ್ಮಗಳನ್ನು ಪಡೆದು ತೆರಿಗೆ ಮತ್ತು ಶಿಕ್ಷೆಗಳಿಂದ ಮುಕ್ತವಾಗಿದ್ದು ವಿಶೇಷ ಸೌಲಭ್ಯಗಳನ್ನು ಒತ್ತಾಯಪೂರ್ವಕವಾಗಿ ಪಡೆದಿದ್ದರು. ವರ್ಣವ್ಯವಸ್ಥೆಯಲ್ಲಿ ಎರಡನೆಯ ಸ್ಥಾನ ಕ್ಷತ್ರಿಯರದು. ರಾಜ್ಯದ ಮತ್ತು ಪ್ರಜೆಗಳ ರಕ್ಷಣೆ ಮತ್ತು ಸರಕಾರದ ನಿರ್ವಹಣೆ ಅವರ ಕರ್ತವ್ಯವಾಗಿತ್ತು. ರೈತರಿಂದ ಬರುವ ತೆರಿಗೆಗಳು ಅವರ ಬದುಕಿಗೆ ಮೂಲವಾಗಿತ್ತು. ವೈಶ್ಯರು ಕೃಷಿ, ಪಶುಸಂಗೋಪನೆ ಮತ್ತು ವ್ಯಾಪಾರದಲ್ಲಿ ನಿರತರಾಗಿದ್ದರು. ಮುಖ್ಯವಾಗಿ ತೆರಿಗೆ ಪಾವತಿ ಮಾಡುವವರು ಇವರಾಗಿದ್ದರು. ಶೂದ್ರರು ಮೊದಲಿನ ಮೂರು ವರ್ಣಗಳಿಗೆ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಎಲ್ಲ ವರ್ಗದ ಸ್ತ್ರೀಯರೊಂದಿಗೆ ಶೂದ್ರರು ವೇದ್ಯಾ ವೇದದ ಅಧ್ಯಯನಕ್ಕೆ ಅರ್ಹರಾಗಿರಲಿಲ್ಲ. ಮೇಲಿನ ಮೂರು ವರ್ಣದವರು ಪರಿಶುದ್ಧರೆಂದು ಪರಿಗಣಿಸಿದರೆ ಶೂದ್ರರನ್ನು ಅಥವಾ ಕೆಳವರ್ಣದವರನ್ನು ಅತ್ಯಂತ ಕೀಳಾಗಿ ಕಾಣ್ತಾ ಇದ್ರು. ಅವರನ್ನು ಕೆಲವೊಮ್ಮೆ ಅಪರಾಧಿಗಳೆಂದು ತಿಳಿದು ಕ್ರೂರ ಶಿಕ್ಷೆಗೆ ಕೂಡ ಗುರಿಪಡಿಸ್ತಿದ್ರು.
ಈ ವರ್ಣ ವಿಭಜನೆ ಸಮಾಜದಲ್ಲಿ ಆತಂಕವನ್ನು ಉಂಟು ಮಾಡಿತು. ವೈದಿಕ ಮತಾಚರಣೆಯನ್ನು ಕೆಲವರು ನಿರಾಕರಿಸಿದರು. ಅದರ ಆಚಾರ ವಿಚಾರಗಳು ತುಂಬಾ ಕಠಿಣವಾಗಿತ್ತು ಹಾಗೂ ವೆಚ್ಚಕರ ಕೂಡ ಆಗಿತ್ತು. ಧಾರ್ಮಿಕ ವಿಧಿವಿಧಾನಗಳನ್ನು ಆಚರಿಸುವಾಗ ಸಾಮಾನ್ಯರಿಗೆ ಅರ್ಥವಾಗದ ಭಾಷೆಯಲ್ಲಿ ಹೇಳಲಾಗ್ತಾ ಇತ್ತು. ಇದನ್ನು ಪೌರೋಹಿತ ವರ್ಗದವರನ್ನು ಬಿಟ್ಟರೆ ಬೇರೆ ಯಾರೂ ನಡೆಸದಂತೆ ಎಚ್ಚರ ಕೂಡ ವಹಿಸಲಾಗಿತ್ತು. ಈ ವ್ಯವಸ್ಥೆಯ ವಿರುದ್ಧ ಅವರಲ್ಲಿಯೇ ಭಿನ್ನಾಭಿಪ್ರಾಯಗಳು ತಲೆದೋರಿ ಈ ವ್ಯವಸ್ಥೆಯನ್ನು ತೊಲಗಿಸಿ ಎಲ್ಲರನ್ನೂ ಸಮಾನವಾಗಿ ಕಾಣುವ ಸಾಮಾಜಿಕ ವ್ಯವಸ್ಥೆಯತ್ತ ಜನರು ಒಲವನ್ನು ತಿರುಗಿತು. ಶೂದ್ರರು ಮತ್ತು ವೈಶ್ಯರಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಕ್ಷತ್ರಿಯರು ಬ್ರಾಹ್ಮಣರ ಮತಾಚರಣೆ ಪ್ರಕ್ರಿಯೆಗಳ ಪ್ರಾಬಲ್ಯದ ವಿರುದ್ಧ ಸಿಡಿದೆದ್ದರು. ಪುರೋಹಿತಶಾಹಿ ಪ್ರವೃತ್ತಿಯನ್ನು ವಿರೋಧಿಸಿ ಧರ್ಮ ವಿಪ್ಲವ ಆರಂಭವಾಯಿತು. ಇದರಿಂದಾಗಿ ಹೊಸ ಧರ್ಮದ ಉದಯ ಆಗಲಿಕ್ಕೆ ಕಾರಣ ಆಯಿತು. ಕ್ಷತ್ರಿಯ ಜನಾಂಗಕ್ಕೆ ಸೇರಿದ ವರ್ಧಮಾನ, ಮಹಾವೀರ ಜೈನ ಧರ್ಮವನ್ನು, ಗೌತಮ ಬುದ್ಧ ಬೌದ್ಧ ಧರ್ಮವನ್ನು ಸ್ಥಾಪಿಸಿದರು. ಅಂದಿನ ಧರ್ಮಶಾಸ್ತ್ರ ಗ್ರಂಥಗಳು ಸಂಸ್ಕೃತ ಭಾಷೆಯಲ್ಲಿ ರಚನೆಯಾದವು. ಪುರೋಹಿತರು ಮತ್ತು ಮೇಲ್ವರ್ಗದವರ ಸಂಪರ್ಕ ಭಾಷೆ ಇದೇ ಆಗಿತ್ತು. ಇವರ ಬೋಧನೆಗಳ ಪ್ರಸಾರ ಸಮಾಜದ ಮೇಲ್ವರ್ಗಕ್ಕೆ ಸೀಮಿತವಾಗಿದ್ದು ಕೆಳವರ್ಗದ ಜನರಿಗೆ ತಲುಪುತ್ತಿರಲಿಲ್ಲ. ವೈದಿಕ ಪರಂಪರೆಯ ಬಗ್ಗೆ ಜನರಲ್ಲಿ ಆಕ್ರೋಶ ಮೂಡುವುದಕ್ಕೆ ಇದೂ ಕೂಡ ಒಂದು ಕಾರಣ ಆಯಿತು. ವೈದಿಕ ಧರ್ಮದ ಕಠಿಣ ಆಚರಣೆ, ಅದಕ್ಕೆ ಜನರ ಪ್ರತಿಕ್ರಿಯೆಯನ್ನು ಮಹಾವೀರ ಮತ್ತು ಬುದ್ಧರು ಗ್ರಹಿಸಿದ್ದರು. ಅವರು ತಮ್ಮ ಬೋಧನೆಗಳನ್ನು ಜನರಾಡುವ ಭಾಷೆಯಾದ ಪಾಲಿ ಮತ್ತು ಪ್ರಾಕೃತದಲ್ಲಿ ಪ್ರಸಾರ ಮಾಡಿದರು. ಇದರಿಂದಾಗಿ ಇವರ ಬೋಧನೆಗಳು ಸಾಮಾನ್ಯ ಜನರಲ್ಲಿ ಅತಿ ಸಾಮಾನ್ಯಗೂ ಎಟಕುವಂತಾಯಿತು. ಇದರಿಂದ ಧಾರ್ಮಿಕ ಕ್ರಾಂತಿಯೊಂದಿಗೆ ಭಾಷಾ ಕ್ರಾಂತಿ ಕೂಡ ಆಯಿತು. ಇದು ಹೊಸ ಧರ್ಮದ ಉದಯಕ್ಕೆ ಕಾರಣವಾಯಿತು. ಗಂಗಾ ನದಿ ಬಯಲಿನಲ್ಲಿ ಉತ್ತರ ಪ್ರದೇಶ ಪೂರ್ವ ಭಾಗದಲ್ಲಿ ಹೊಸದಾದ ಕೃಷಿ ಆಧಾರಿತ ಅರ್ಥವ್ಯವಸ್ಥೆ ಕೂಡ ಜಾರಿಗೆ ಬಂತು. ಈ ವೇಳೆಗಾಗಲೇ ಕಬ್ಬಿಣದ ಉಪಯೋಗ ಕೂಡ ವ್ಯಾಪಕವಾಗಿತ್ತು. ಕೃಷಿ ವ್ಯವಸ್ಥೆಯಲ್ಲಿ ನೇಗಿಲನ್ನು ಕೂಡ ಉಪಯೋಗ ಮಾಡ್ತಾಯಿದ್ರು. ಎತ್ತುಗಳ ಅಗತ್ಯವಿತ್ತು. ಪಶುಸಂಗೋಪನೆ ಇಲ್ಲದ ಕೃಷಿ ಮುಂದುವರಿಯುವಂತಿರಲಿಲ್ಲ. ಬ್ರಾಹ್ಮಣರ ಯಜ್ಞಯಾಗಾದಿಗಳಲ್ಲಿ ಪಶು ಮಂದೆಗಳನ್ನು ಅಗಾಧ ಸಂಖ್ಯೆಯಲ್ಲಿ ಕೊಲ್ಲಲಾಗುತ್ತಿತ್ತು. ಇದೇ ಸಮಯದಲ್ಲಿ ವ್ಯಾಪಾರದಲ್ಲಿ ಹೊಂದಿದ್ದ ಅಭಿವೃದ್ಧಿ ಸರಕುಗಳನ್ನು ಸಾಗಿಸಲು ಪಶುಗಳನ್ನೇ ಅವಲಂಬಿಸಬೇಕಾಗಿತ್ತು. ಮಗಧ ರಾಜ್ಯದ ದಕ್ಷಿಣ ಪೂರ್ವ ಭಾಗದ ಮೂಲಕ ದಕ್ಷಿಣ ಪಥದೊಂದಿಗೆ ವ್ಯಾಪಾರಿ ಮಾರ್ಗಗಳು ತೆರೆಯಲ್ಪಟ್ಟು ಈಗಾಗಲೇ ಆಹಾರಕ್ಕಾಗಿ ಕೃಷಿ ದನಗಳನ್ನು ಕೊಲ್ಲುತ್ತಿದ್ದುದರಿಂದ ಪಶು ಸಂಪತ್ತು ಕ್ಷೀಣವಾಗಲು ಕಾರಣವಾಗಿ ಅವುಗಳ ಬೇಡಿಕೆಯ ಪೂರೈಕೆಯಲ್ಲಿ ಅಸಮತೋಲನ ಉಂಟಾಯಿತು. ಕೃಷಿ ವಿಸ್ತರಣೆ, ಸರಕು ಸಾಗಾಣಿಕೆಗಳ ಅವಲಂಬಿಸಿದ್ದ ಹೊಸ ಅರ್ಥವ್ಯವಸ್ಥೆ ಉಳಿಯಬೇಕಾದರೆ ಪಶುವಧೆಯನ್ನು ನಿಲ್ಲಿಸಲೇಬೇಕಾಗಿತ್ತು.
ಧಾರ್ಮಿಕ ಕ್ಷೇತ್ರದಲ್ಲಿ ವೇದ ಮತ್ತು ವೇದಾಂಗಗಳು ಪರಿಣಾಮಕಾರಿ ಸಾಹಿತ್ಯಗಳಾಗಿದ್ದವು. ಅವುಗಳ ಅಧ್ಯಯನ ಬ್ರಾಹ್ಮಣರ ಸ್ವತ್ತಾಗಿತ್ತು. ಜಗತ್ತು ವ್ಯವಸ್ಥಿತವಾಗಿ ಮುನ್ನಡೆಯಬೇಕಾದರೆ ಯಜ್ಞಯಾಗಾದಿಗಳನ್ನು ಮಾಡಬೇಕೆಂಬುದು ಪರಿಗಣಿ ಪರಿಗಣಿತವಾಗಿತ್ತು. ಯಜ್ಞಾಚರಣೆಯಿಂದ ದೈವತ್ವವನ್ನು ಪಡೆಯಬಹುದೆಂಬುದು ಅವರ ಮತ್ತೊಂದು ನಂಬಿಕೆಯಾಗಿತ್ತು. ಯಜ್ಞಗಳಲ್ಲಿ ಪಶುವಧೆ ಅನಿವಾರ್ಯವಾದುದು ಅಂದಿನ ಜನರಲ್ಲಿ ಜಿಗುಪ್ಸೆ ಉಂಟಾಗಲು ಕಾರಣವಾಯಿತು. ಧಾರ್ಮಿಕ ಕ್ಷೇತ್ರದಲ್ಲಿ ಉನ್ನತ ಸ್ಥಾನವನ್ನು ಪಡೆಯಬೇಕೆಂದರೆ ಕಠೋರವಾದ ತಪಸ್ಸು ಮಾಡುವುದು ಹಾಗೂ ದೇಹವನ್ನು ದಂಡಿಸಬೇಕೆಂಬುದು ಜನರ ಮತ್ತೊಂದು ನಂಬಿಕೆಯಾಗಿತ್ತು. ಬದುಕಿನ ರಹಸ್ಯವನ್ನು ಅರಿಯಲು ಹಲವರು ಕಾಡಿಗೆ ಹೋಗಿ ಅಲ್ಲಿನ ಪ್ರಶಾಂತ ಆವರಣದಲ್ಲಿ ತಪಸ್ಸು ಮಾಡುತ್ತಾ ಸನ್ಯಾಸಿಗಳಾಗಿ ಅಲೆಯುತ್ತಾ ಬದುಕಿದ್ದರು. ಅವು ಯಾವಾಗಲೂ ಅಂದಿನ ಸಂಸ್ಥೆಗಳಿಗೆ ಪರಿಹಾರ ನೀಡಲಿಲ್ಲ. ಆದ್ದರಿಂದ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿ ಸರಳತೆ, ಸಮಾನತೆಯನ್ನು ಎತ್ತಿ ಹಿಡಿಯುವ ಧರ್ಮಗಳನ್ನು ಜನರು ಬಯಸಿದ್ದರು. ಆದ್ದರಿಂದ ಸರಳ ಮಾರ್ಗವನ್ನು ಬೋಧಿಸಿದ ಹೊಸ ಧರ್ಮಗಳು ಬರಲಿಕ್ಕೆ ಕಾರಣ ಆದವು. ಅವುಗಳೇ ಜೈನ ಮತ್ತು ಬೌದ್ಧ ಧರ್ಮ. ಅದುವೇ ಸರಳವಾದ ಮತ್ತು ಸರಳ ಮಾರ್ಗದಲ್ಲಿ ಹೋಗುವಂತಹ ಧರ್ಮ ಅಂದರೆ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು ಉದಯ ಆಗಲಿಕ್ಕೆ ಕಾರಣವಾಗಿರುವಂಥ ಅಂಶಗಳು. ಇನ್ನು ಇದರಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಐದು ಅಂಕಕ್ಕೆ, ಮಹಾವೀರನ ಬೋಧನೆಗಳೇನು? ಮಹಾವೀರನು ಪಾರ್ಶ್ವನಾಥನು ಬೋಧಿಸಿದ ತತ್ವಗಳನ್ನು ಸ್ವೀಕರಿಸಿದ. ಪಾರ್ಶ್ವನಾಥನು ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹವನ್ನು ಬೋಧಿಸಿದರೆ ಮಹಾವೀರನು ಐದನೆಯ ಬ್ರಹ್ಮಚರ್ಯ ಅಥವಾ ಇಂದ್ರಿಯ ನಿಗ್ರಹವನ್ನು ಸೇರಿಸಿದನು. ಮಹಾವೀರನ ಪ್ರಕಾರ ಮಾನವನ ಭೌತಿಕ ದೇಹವು ನಶ್ವರವಾದದ್ದು, ಅದರ ಆರೈಕೆಯ ಕಡೆ ಗಮನ ನೀಡುವುದು ಸಲ್ಲದು ಎಂದಿದ್ದಾರೆ. ಜೀವದ ಇನ್ನೊಂದು ಭಾಗವಾಗಿರುವ ಆಧ್ಯಾತ್ಮಿಕ ಅಮರವಾದುದು. ಅದರ ಮೋಕ್ಷ ಅಥವಾ ಮುಕ್ತಿಗಾಗಿ ಇಂದಿನ ಹಾಗೂ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳಿಂದ ಬಿಡುಗಡೆ ಹೊಂದಬೇಕು. ಆಸೆ ಆಕಾಂಕ್ಷೆಗಳಿಂದ ಆತ್ಮವು ಹುಟ್ಟು ಸಾವುಗಳ ಬಂಧನಕ್ಕೊಳಗಾಗುತ್ತದೆ. ಈ ಕರ್ಮದಿಂದ ಬಿಡುಗಡೆ ಹೊಂದಲು ಕಠಿಣ ತಪಸ್ಸನ್ನು ಕೈಗೊಂಡು ದೇಹವನ್ನು ಮತ್ತು ಆಸೆಗಳಿಂದ ಮುಕ್ತವಾದ ಸಾತ್ವಿಕ ಜೀವನ ನಡೆಸಬೇಕು ಎಂದು ಬೋಧಿಸಿದರು. ಇದೆಲ್ಲವನ್ನು ಸಾಧಿಸಬೇಕಾದರೆ ಆತ್ಮೋದ್ಧಾರದಿಂದ ಮಾತ್ರ ಸಾಧ್ಯ. ಈ ಆತ್ಮೋದ್ಧಾರವನ್ನು ಸಾಧಿಸಲು ಜೈನರು ಮಹಾವೀರ ಬೋಧಿಸಿದ ತ್ರಿರತ್ನಗಳನ್ನು ಪಾಲಿಸಬೇಕು ಎಂದು ಸಾರಲಾಯಿತು. ಆ ತ್ರಿರತ್ನಗಳೆಂದರೆ ಸಮ್ಯಕ್ ದರ್ಶನ, ಸಮ್ಯಕ್ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ ಎನ್ನುವ ಮೂರು ರತ್ನಗಳು. ಜೈನ ಧರ್ಮದಲ್ಲಿ ನಂಬಿಕೆ, ಸಮ್ಯಕ್ ಜ್ಞಾನವೆಂದರೆ ಮುಂದೆ ಓದುವ ಬರುವ ಲೋಕದ ಬಗ್ಗೆ ತಿಳುವಳಿಕೆ, ಸಮ್ಯಕ್ ಪರಿ ಚಾರಿತ್ರ್ಯವೆಂದರೆ ಜೈನ ಧರ್ಮವು ಒಂದು ನೈತಿಕ ಧರ್ಮ. ಮೂರು ತ್ರಿರತ್ನಗಳು: ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ. ಸಮ್ಯಕ್ ದರ್ಶನ ಎಂದರೆ ಜೈನ ಧರ್ಮದಲ್ಲಿ ನಂಬಿಕೆ, ಸಮ್ಯಕ್ ಜ್ಞಾನ ಅಂದರೆ ಲೋಕದ ಬಗ್ಗೆ ತಿಳುವಳಿಕೆ, ಸಮ್ಯಕ್ ಚಾರಿತ್ರ್ಯ ಅಂದರೆ ನೈತಿಕ ಧರ್ಮ. ಇವುಗಳು ಇದನ್ನು ಸನ್ಯಾಸಿಗಳಾಗಲಿ ಗೃಹಸ್ಥರಾಗಲಿ ಪಾಲಿಸಬೇಕು.
ಪಾರ್ಶ್ವನಾಥನಂತೆ ಮಹಾವೀರನು ಕೂಡ ಬ್ರಹ್ಮನ ಅಸ್ತಿತ್ವವನ್ನು ತಿರಸ್ಕರಿಸಿದನು. ಅವನು ಈ ಪ್ರಪಂಚವು ದೇವರ ನಿರ್ಮಾಣವೆಂಬುದನ್ನು ಒಪ್ಪಲಿಲ್ಲ. ದೇವರನ್ನು ಮೆಚ್ಚಿಸಲು ಯಜ್ಞಯಾಗಾದಿಗಳ ಅವಶ್ಯಕತೆ ಇಲ್ಲ ಎಂದು ಹೇಳಿದನು. ಸಕಲ ವಸ್ತುವಿನಲ್ಲೂ ಜೀವವಿರುವುದರಿಂದ ಅಹಿಂಸೆಯನ್ನು ಪಾಲಿಸುವುದರ ಮೂಲಕ ಎಲ್ಲ ಜೀವಿಗಳ ಶ್ರೇಯಸ್ಸನ್ನು ಸಾಧಿಸಬಹುದೆಂದು ಬೋಧಿಸಿದನು. ಇದು ಮಹಾವೀರನ ಬೋಧನೆಗಳಾಗಿರುವಂಥದ್ದು. ಇನ್ನು ಇದರಲ್ಲಿ ಬರುವಂಥದ್ದು ಬೌದ್ಧ ಧರ್ಮ. ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ ಬೌದ್ಧ ಧರ್ಮ. ಅದಾದ ನಂತರ ಅಷ್ಟಾಂಗ ಮಾರ್ಗ, ಬೌದ್ಧ ಧರ್ಮದ ಅವನತಿಗೆ ಕಾರಣಗಳು. ಇವಿಷ್ಟನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.